Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿಂದ ಹೆಲ್ದಿ ರೆಸಿಪಿ ಏನಪ್ಪ ಅಂದರೆ ಕಡಲೆಕಾಳಿಂದ ನಾನು snacks ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಈವ್ನಿಂಗ್ ಬಂದ ತಕ್ಷಣ ಇದನ್ನು ಮಾಡಿಕೊಟ್ರೆ ಸಖತ್ ಇಷ್ಟಪಡ್ತಾರೆ. ಬಟ್ ಇದಕ್ಕೆ ಜಾಸ್ತಿ ಆಯಿಲ್ ಕೂಡ ಬೇಕಾಗಲ್ಲ. ಒಂದು ಕಡಲೆಕಾಳು ಒಂದಿದ್ರೆ ಸಾಕು, ಈ ರೆಸಿಪಿನ ಪಟ್ಟಂತ ಮಕ್ಕಳಿಗೆ ಮಾಡ್ಕೋಬೋದು. ಅಷ್ಟೇ ಹೆಲ್ದಿಯಾಗಿ ಕೂಡ ಇರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಇನ್ನೂರು ಗ್ರಾಮ್ ಆಗೋಷ್ಟು ಕಡಲೆಕಾಳನ್ನ ಬೆಳಗ್ಗೆನೆ ನೆನೆ ಹಾಕಿದ್ದೆ. ಬಟ್ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ತಿರೋದ್ರಿಂದ ನಾನು ಇದನ್ನು ನಾಲ್ಕರಿಂದ ಐದು ತಾಸನ್ನ ನೆನೆ ಹಾಕ್ತಿದ್ದೀನಿ. ಇದು ನೆನೆ ಹಾಕಿದ ಮೇಲೆ ಈ ಥರ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ದಪ್ಪ ಸೈಜ್ಗೆ ಬರುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕಡಲೆಕಾಳಿಂದ ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ ಅಂತ. ಹಸಿ ಕಾಳನ್ನ ತಿನ್ರಿ ಅಂದರೆ ಮಕ್ಕಳು ತಿನ್ನಂಗಿಲ್ಲ. ಈ ಥರ ರೆಸಿಪಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಇನ್ನೂರು ಗ್ರಾಮ್ ಆಗೋಷ್ಟು ಕಡಲೆಕಾಳು ತೊಗೊಂಡಿದ್ನಲ್ವ, ಅದನ್ನ ಕುಕ್ಕರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ನೀವು ಕುದಿಲಿಕ್ಕಿಡಿ. ಉಪ್ಪು ಹಾಕ್ಲಿಲ್ಲ ಅಂದರೆ ಅದು ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ಕಾಳು. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಎರಡು ವಿಸಲ್ ಕೂಗಿಸ್ಕೊಂಡಿದ್ದೆ. ಬಟ್ ನಿಮ್ಗೆ ಏನಾದರೂ ಅದು ಚೆನ್ನಾಗಿ ಬಂದಿಲ್ಲಪ್ಪ ಅಂತಂದರೆ ಇನ್ನೊಂದು ವಿಸಲ್ ಬೇಕಾದರೂ ಬಿಟ್ಕೋಬೋದು. ನಾನಿಲ್ಲಿ ಎರಡು ವಿಸಲ್ ಬಿಟ್ಟಿದ್ದೆ. ಪ್ರೆಸ್ ಮಾಡಿದರೆ ಈ ಥರ ಓಪನ್ ಆಗಬೇಕು. ಅಷ್ಟು ಬೆಂದಿದ್ರೆ ಕರೆಕ್ಟಾಗಿ ಇದು ಬೆಂದಿದೆ ಅಂತ ಅರ್ಥ. ಇವಾಗ ಇದು ಕಡಲೆಕಾಳು ಬೆಂದಾಯಿತು. ಇದಕ್ಕೆ ಯಾವ ಥರ ಒಗ್ಗರಣೆ ಮಾಡ್ಕೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು ಮತ್ತು ಎರಡು ಹಸಿಮೆಣಸಿಕಾಯಿ, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಆಗಲಿ ಜೀರಿಗೆ ಆಗಲಿ ಹಾಕೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ನೀವು ಹಸಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಇದ್ದರೆ ಹಾಕ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತಂತ ಪುದೀನ ಅಷ್ಟೇ ಹಾಕಿದ್ದೀನಿ. ಇದಕ್ಕೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಇದು ನೆನಪಲ್ಲಿ ಇಟ್ಕೊಳ್ಳಿ, ಇದಕ್ಕೆ ಅರಿಶಿನ ಹಾಕಬೇಡಿ. ಅರಿಶಿನ ಹಾಕಿದರೆ ಈ ರೆಸಿಪಿನೇ ಒಂಥರ snacks ಥರ ಅನ್ಸೋದೇ ಇಲ್ಲ, ಪಲ್ಯ ಥರ ಆಗಿಬಿಡುತ್ತೆ. ಹಾಗಾಗಿ ನೀವು ಇದಕ್ಕೆ ಅರಿಶಿನ ಪುಡಿ ಹಾಕ್ಲಿಕ್ಕೆ ಹೋಗಬೇಡಿ. ಇದು ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ನಾವೇನು ಬೇಯಿಸ್ಕೊಂಡಿರ್ತೀವೋ ಕಡಲೆಕಾಳು ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿ. ನಾನು ಬೇಯಬೇಕಾದ್ರೆ ಕೂಡ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಕಾಳು ಬೆನಿಬೇಕಾದ್ರೆ ಸ್ವಲ್ಪ ಕಂಪಲ್ಸರಿ ನೀವು ಕಾಳು ಬೆನಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಕಾಳೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗಿರುತ್ತಲ್ವ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮತ್ತು ಇಲ್ಲಿ ಒಗ್ಗರಣೆ ಕೊಡಬೇಕಾದ್ರೂ ಕೂಡ ಸ್ವಲ್ಪನೇ ಹಾಕ್ಕೊಬೇಕು. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತಂತ. ನೀವು ಗರಂ ಮಸಾಲ ಆದರೂ ಹಾಕ್ಕೋಬೋದು, ಸ್ವಲ್ಪ ಸಾಂಬಾರು ಪೌಡ್ರ್ ಅದು ಒಂದು ಕಾಲು ಟೀ ಸ್ಪೂನ್ ಹಾಕ್ಕೋಬೋದು, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಡಿ. ನೀವು ಟೊಮೊಟೊ ಕೂಡ ಹಾಕ್ಲಿಕ್ಕೆ ಹೋಗಬೇಡಿ, ಟೊಮೊಟೊ ಮತ್ತು ಅರಿಶಿನ ಹಾಕಬೇಡಿ. ಇವಾಗ ನೋಡಿರಿ ಕರೆಕ್ಟಾಗಿ ಇದು ಎಲ್ಲನೂ ಅಬ್ಸರ್ವ್ ಮಾಡ್ಕೊತಿದೆ. ಅಬ್ಸರ್ವ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀವು ಹಸಿ ತೆಂಗಿನ ತುರಿನ ಹಾಕ್ಕೋಬೇಕು. ಹಸಿ ತೆಂಗಿನ ತುರಿನ ಉದ್ದುದಕ್ಕೆ ತುರ್ಕೊಂಬೇಡಿ, ಆದಷ್ಟು ಚಿಕ್ಕ ಚಿಕ್ಕಕ್ಕೆ ಬರೋ ಬೀಳುತ್ತಲ್ವ ಆ ಥರ ತೆಂಗಿನಕಾಯಿನ ತುರ್ಕೊಳ್ಳಿ. ಹಂಗಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ತುರ್ಕೊಂಬಿಟ್ರೆ ಬರೀ ಕೊಬ್ಬರಿನೇ ಬಾಯಲ್ಲಿ ಸಿಕ್ಕಂಗಾಗುತ್ತೆ. ಆದಷ್ಟು ಚಿಕ್ಕ ಎಳೆ ಬೀಳೋ ಥರ ತುರ್ಕೊಳ್ಳಿ. ಇದಕ್ಕೆ ನಾನು ಒಂದೆರಡು ಮೂರು ಡ್ರಾಪ್ ಆಗುವಷ್ಟು ಲೆಮನ್ ಹಿಂಡ್ತಿದ್ದೀನಿ. ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ, ಒಂದೆರಡು ಮೂರು ಡ್ರಾಪ್ ಹಾಕ್ಕೊಂಡ್ರೆ ಸಾಕು. ಇದನ್ನು ಸ್ಟವ್ ಆಫ್ ಮಾಡಿ ನೀವು ಲೆಮನ್ನ ಹಾಕ್ಕೊಳ್ಬೇಕಾಗುತ್ತೆ. ಹಸಿ ಕರಿಬೇವು, ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಆಮೇಲೆ ಕೊಬ್ಬರಿ ಕೂಡ ಹಾಕಿರೋದ್ರಿಂದ ಸಖತ್ ಟೇಸ್ಟ್ ಕೊಡುತ್ತೆ. ಇವೆಲ್ಲ ಕಂಪಲ್ಸರಿ ಹಾಕಿ, ಹಾಕಿದ್ರೇ ಇದು snacks ಸಖತ್ತಾಗಿರುತ್ತೆ. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಕೆಲವೊಬ್ಬರು ವೇಟ್ ಮೇಂಟೈನ್ ಮಾಡೋರು ಕೂಡ ತಿಂತಾರೆ. ಇಲ್ಲ ನೀವು ಮಕ್ಳಿಗೆ ಮಾಡಿಕೊಡೋದಾದರೆ ಇನ್ನೂ ಸೂಪರಾಗಿರುತ್ತೆ. ಮಕ್ಳಿಗೆ ಮಾಡಿಕೊಟ್ರೆ ಸ್ವಲ್ಪ ಮೆಣಸಿಕಾಯಿನ ಕಡಿಮೆ ಹಾಕಿ ಅವಾಗ ಚೆನ್ನಾಗಿ ಬರುತ್ತೆ. ಇದು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ಸಖತ್ತಾಗಿರ್ತಕ್ಕಂಥ ಇದು ಹೆಲ್ದಿ snacks ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಮಕ್ಳಿಗೆ ಮಾಡಿಕೊಡಿ, ಅವ್ರು ಇಷ್ಟಪಟ್ಟರೆ ಈ snacks ನ ನೀವೇ ಪದೇ ಪದೇ ಮಾಡ್ತೀರಾ, ಅಷ್ಟು ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.